Brahmastra ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಪೊಲೀಸರ ಕಣ್ತಪ್ಪಿಸಿ ರಾಜಾರೋಷವಾಗಿ ನಡೆಯುತ್ತಿರುವ ಮರಳು ದಂಧೆ. srinivaspur ತಾಲೂಕಿನ ಜೋಡಿ ಲಕ್ಷ್ಮೀಸಾಗರ ಸಮೀಪ ಎಗ್ಗಿಲ್ಲದೆ ರಾಜಾರೋಷವಾಗಿ ಮರಳು ದಂಧೆ ನಡೆಯುತ್ತಿದೆ. ಮುಂಜಾನೆ ಸುಮಾರು 4ರಿಂದ 5 ಗಂಟೆಗೆ ಶುರುವಾಗುವ ಈ ಮರಳು ದಂಧೆ ಪೊಲೀಸರು ತಮ್ಮ ಕರ್ತವ್ಯಕ್ಕೆ ಹಾಜರಾಗುವ ಮುನ್ನ ನಿಲ್ಲಿಸುವ ಮೂಲಕ ಪೊಲೀಸರ ಕಣ್ತಪ್ಪಿಸಿ ರಾಜಾರೋಷವಾಗಿ ಇದೇ ಜೋಡಿ ಲಕ್ಷ್ಮೀಸಾಗರ ಗ್ರಾಮದ ನಿವಾಸಿ ಹಾಗೂ ಈತನ ಆತ್ಮೀಯ ಗೋರವಿ ಮಾಕಲಹಳ್ಳಿ ಗ್ರಾಮದ ನಿವಾಸಿ ಎಂದು ತಿಳಿದು ಬಂದಿದೆ. ದಂಧೆಗೆ ಮುಂದಾಗಿರುವ ವ್ಯಕ್ತಿಗಳಿಂದಲೇ ನಿರ್ಲಕ್ಷ್ಯದ ಹೇಳಿಕೆ. ಇನ್ನು ರಿಯಾಲಿಟಿ ಚೆಕ್ನಲ್ಲಿ ರಾಜಾರೋಷವಾಗಿ ಮಾತನಾಡಿರುವ ಮಧು ಎಂಬಾತ ತಾನೇ ಸ್ವತಃ ಈ ದಂಧೆ ನಡೆಸುತ್ತಿರುವುದಾಗಿ ಒಪ್ಪಿಕೊಂಡಿದ್ದಾನೆ. ಇನ್ನು ಪೊಲೀಸರ ಕಣ್ತಪ್ಪಿಸಿ ನಡೆಯುತ್ತಿರುವ ಮರಳು ದಂಧೆಯ ವಿರುದ್ಧ ಪೊಲೀಸರು ಯಾವ ಕ್ರಮ ಕೈಗೊಳ್ಳುತ್ತಾರೆ ಅಥವಾ ರಾಜಕೀಯ ಒತ್ತಡಕ್ಕೆ ಮಣಿದು ಸುಮ್ಮನಿರುತ್ತಾರಾ ಎಂದು ಕಾದು ನೋಡಬೇಕಾಗಿದೆ.
కరెక్ట్గా ఇక వారం ఇంకా అట్లే స్టార్ట్ చేయనిది. వద్దు ఎత్తేదాన్ని నిమ్మకి పొడి అట్లే పోయింది. దాన్ని పూడ్చేది కూడా లేదు. పూడ్చినా కూడా చేసి వచ్చి పుట్టును కొడుకుని అట్లే ఉండి వాన వచ్చినప్పుడు పూడ్చుకోండి అంతే. ఇంకేం చెప్పలేదు.